ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘ ಡಣಾಪುರ ಶಾಖೆಯಲ್ಲಿ ಭಾರಿ ದೊಡ್ಡ ಹಗರಣ. ಪಿ ರಾಘವೇಂದ್ರ ಶೆಟ್ಟಿ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಯಾಗಿ ಎರಡ್ ಸಾವಿರದ ಹದಿನೈದು ಹದಿನಾರನೇ ಸಾಲಿನಲ್ಲಿ ಪ್ರಭಾರಿಯಾಗಿ ಅಧಿಕಾರ ಸ್ವೀಕರಿಸಿದ ಇವರು ಇಲ್ಲಿಯವರೆಗೂ ಎಂಟು ವರ್ಷಗಳ ಕಾಲ ಅಧಿಕಾರ ನಡೆಸುತ್ತಾ ಬಂದಿದ್ದಾರೆ. ಅಧಿಕಾರದ ಅಕ್ರಮಗಳ ಸುರಿಮಳೆ ನಡೆಸಿ ಸಾರ್ವಜನಿಕರ ಮತ್ತು ಸರ್ಕಾರದ ಹಣವನ್ನು ದುರುಪಯೋಗ, ಅಕ್ರಮ ಆಸ್ತಿ ಮಾಡಿಕೊಂಡು ಸದರಿ ವಿಷಯದ ಕುರಿತು ಧ್ವನಿ ಎತ್ತಿದ ಸಂಘದ ಸದಸ್ಯರನ್ನು ಅನರ್ಹಗೊಳಿಸಿದ್ದಾರೆ. ನೈತಿಕ ತನಿಖೆ ನಡೆಸಿ ನ್ಯಾಯ ಒದಗಿಸಿಕೊಡಲು ಈ ಮೂಲಕ ಕೇಳಿಕೊಳ್ಳುತ್ತೇವೆ ಎಂದು ಭರಮಪ್ಪ ತಂದೆ ಜಮ್ಮಣ್ಣ ಸಿಂಗ್ರಿ, ಎಚ್ ಮಂಜುನಾಥ್ ತಂದೆ ಎಚ್ ಪಂಪಣ್ಣ, ಬಿ ವೀರೇಶ್ ತಂದೆ ಬಿ ಬಸಪ್ಪ ಮತ್ತು ಬಿ ನಾಗರಾಜ್ ತಂದೆ ಇವರು ಆರೋಪ ಮಾಡಿದ್ದಾರೆ.
ಇದು ನಾವೇನು ದೊಡ್ಡ ಮಟ್ಟದಲ್ಲಿ ಅವ್ಯವಹಾರ ನಡೆಯಕತ್ತೆ ಸರ್ ನಮ್ಮ ಕೃಷಿ ಪತ್ತಿನ ಸಹಕಾರ ಸಂಘ ಡಣಾಪುರದಲ್ಲಿ, ಡಣಾಪುರ ಸರ್.
ಯಾವ ಊರದು? ಹಾಂ.
ಇದರ ವಿರುದ್ಧ ನಾವು ಧ್ವನಿ ಎತ್ತಿದೀವಿ. ಎತ್ತಿದ ಎತ್ತಿದ ಮೇಲೆ ಏನ್ ಮಾಡಿದ್ರು, ಅನರ್ಹ ಅಂತೇಳಿ ಅನರ್ಹ ಮಾಡಿದ್ರು ನಮ್ಮನ್ನ. ಪ್ರತಿ ವರ್ಷ ನಾವು ಏನ್ ಮಾಡ್ತಾ ಇದೀವಿ ಅಂದ್ರ ಜನರಲ್ ಬಾಡಿ ಮೀಟಿಂಗ್ ಅಂತ ಮಾಡ್ತೀವಿ ನಾವು. ಅದಾದ್ಮೇಲೆ ವರದಿ ಹೋಗ್ತದೆ ಅಲ್ಲಿ ಮೇಲಧಿಕಾರಿಗಳು. ಅವಾಗ ಆಡಿಟ್ ರಿಪೋರ್ಟ್ನ ನಮ್ಮಲ್ಲಿ ಸುಸ್ತಿದಾರ ಅಂತೇಳಿ ಹೆಸರು ಬಂದಿರ್ತಾವ. ಇಷ್ಟು ದಿನ ಏನು ಕಣ್ಣು ಮುಚ್ಕೊಂಡು ಕುಂತೀರಾ? ನಾವು ಕೇಳೋ ಪ್ರಶ್ನೆ ಸರ್ ಒಂದು. ನೀನು ಇಪ್ಪತ್ತೊಂದರಾಗ ಮಾಡ್ಬೋದಿತ್ತಲ್ಲ ಅನಾರ, ಇವತ್ತು ಯಾಕೆ ಮಾಡಿದ ಅನಾರ ಇಪ್ಪತ್ನಾಲ್ಕರಾಗ? ಪ್ರತಿ ವರ್ಷ ಎಲೆಕ್ಷನ್, ಒಂದೊಂದು ವರ್ಷ ಎಲೆಕ್ಷನ್ ಮಾಡಿವಿ ನಾವು. ಅಧ್ಯಕ್ಷರು ಚೇಂಜ್ ಮಾಡ್ಕೊಂತ ಬಂದು ವೋಟಿಂಗ್ ಪವರ್ ಕೊಟ್ಟಾರ ಸರ್. ಇದು ಲಾಸ್ಟ್ ಲಾಸ್ಟ್ ಎಲೆಕ್ಷನ್, ಇದು ಲಾಸ್ಟ್ ವೋಟಿಂಗ್ ಹಾಕ್ಸ್ಕೊಂಡ್ರು ನಮ್ಮನ್ನ ಅನರ್ಹ ಮಾಡಿಟ್ರು. ಈ ಈ ಏನು ನಾವು ಅದರ ಕೊಟ್ಟಿವಿ ಸರ್ ವರದಿ, ಎಲ್ಲವೂ ಎಲ್ಲದ್ರಾಗ ಹಗರಣ ಐತಿ.
ಸರ್.
ಅದನ್ನ ನಾವು ಬಸಪ್ಪ ಗಾಡಿ ಹತ್ರ ಬಂದು ಅಂತೇಳಿ ಸಿ ಸಿ ಡಿ ಒ ಬಂದು ಇನ್ಕ್ವೈರಿ ಆಫೀಸರ್ ಇನ್ಕ್ವೈರಿ ಮಾಡಿದ್ರು ಸರ್. ಮಾಡಾದ ನಂತರ ಏನ್ ಮಾಡಿದ್ರು, ಅವರೊಂದು ವರದಿ ಕೊಟ್ಟರು. ಸಿಕ್ಸ್ಟಿ ಫೋರ್ ಇನ್ಕ್ವೈರಿ ಮಾಡಬೇಕು, ಸರಿಯಾದ ದಾಖಲಾತಿ ಇವ್ರು ಒದಗಿಸಿಲ್ಲ ಅಂತೇಳಿ ರಿಪೋರ್ಟ್ ಕೊಟ್ಟರ್ರಿ ಅವ್ರು. ಅಲ್ಲಿ ಕೊಟ್ಟರು ಕೂಡ ಇವ್ರು ಸೂಕ್ತವಾದ ಯಾವುದೇ ಒಂದು ಕ್ರಮ ಕೈಗೊಳ್ತಲ್ಲ. ಎರಡು ಮೂರು ತಿಂಗಳಾಯ್ತು ನಾವು ತಿರುಗಾಡೋದಕ್ಕೆ. ಕೊಪ್ಪಳ ಮನೆಗೆ, ಕೊಪ್ಪ ಡಿ ಸಿ ಆಫೀಸ್ ಮನೆಗೆ ತಿರುಗಾಡ್ತಾನೆ ಇದೀವಿ, ಇನ್ನೂ ಅಲ್ದಾಡಿಸ್ತಾನೆ ಇದಾರೆ ಸರ್. ಲಾಸ್ಟ್ ಎಲ್ಲಿ ನ್ಯಾಯ ಸಿಗೋದಿಲ್ಲ ಅಂತೇಳಿ ಮಾಧ್ಯಮದ ಮುಖಾಂತರ ಹೋಗೋಣ ಅಂತ ನಾವು ಇಲ್ಲಿ ಬಂದೀವಿ ಸರ್. ಇವತ್ತು ನಾವು ಏನು ಇದರ ಅವ್ಯವಹಾರ ವಿರುದ್ಧ ಧ್ವನಿ ಎತ್ತಿದಾಗ ನಮ್ಮನ್ನು ಅನಾರ ಮಾಡಿಟ್ರಿ. ಇದನ್ನ ಯಾಕೆ ಮಾಡಿದ್ರೆ ಅಂತ ನಾವು ಕೇಳೋದು ಸರ್. ಇದಕ್ಕೆ ಹೊಣೆಗಾರ ಮೇನ್ ನಮ್ಮ ಸಿ ಒ ದಸ್ತಗಿರಿ ಸಾಹೇಬರು ಪ್ಲಸ್ ಅವರು ಡಿ ಆರ್ ಐ ಇವರು ಪ್ರಕಾಶ್ ಸಜ್ಜನ್ ಇವರೇ ಮೂಲ ಕಾರಣ.
ಸಜ್ಜನ ಪ್ರಕಾಶ್ ಸಜ್ಜನ ಹೋದ್ರೆ
ನಮಗೆ ಈ ಈ ಅವ್ಯವಹಾರದ ಬಗ್ಗೆ ನಮಗೆ ನ್ಯಾಯ ಸಿಗ್ಬೇಕಷ್ಟೇ. ನಾವು ಇದು ನ್ಯಾಯ ಸಿಕ್ಕಿಲ್ಲ ಅಂದ್ರೆ ನಾವಂತೂ ಮುಂದೊಂದು ದಿನ ಉಗ್ರವಾದ ಹೋರಾಟ ಮಾಡರೇ ನಾವು ಎತ್ಕೊಂತಾರೆ ಸರ್.
ನ್ಯಾಯ ಸಿಗ್ಬೇಕಷ್ಟೇ ನಮಗೇನು. ರೈತರಿಗೆ
ನಾವು ನಾ ನಾಳೆ ನೂರು ಜನ ಬೇಕಾದ್ರೆ ರೈತನ ಕರ್ಕೊಂಬಂದು ಇದೇ ಪತ್ರಿಕೆ ಬಂದು ಕುಂದಿರ್ತೀವಿ ಸರ್.
ರೈತರಿಗೆ ಅನ್ಯಾಯ ಆಗಬಾರ್ದು ಸರ್, ನಮಗೆ ಅಷ್ಟೇ. ರೈತರಿಗೆ ಅನ್ಯಾಯ ಆಗಬಾರ್ದು.
ಅಲ್ಲ, ಪತ್ರಿಕೆ ಭವನ.
ಓಡಾಡಿ ಅಧಿಕಾರಿಗಳು ಹೆಂಗಾಯ್ತು, ನಮಗೆ ನ್ಯಾಯನೇ ಸಿಕ್ಕಿಲ್ಲ. ಮೂರು ತಿಂಗಳಿಂದ ನಾವು ಹೋಗೋದು, ರಿಸೀವ್ ಮಾಡಿಸ್ಕೊಂಬೋದು ಬರೋದು, ರಿಸೀವ್ ಮಾಡಿಸ್ಕೊಂಬೋದು, ಇಷ್ಟಾಗಿ ಯಾವ ಫೈಲ್ ಯಾವುದೇ ನ್ಯಾಯ ಒದಗಿಸಿಲ್ಲ. ನಾವು ನಾವೆಲ್ಲ ಬಗೆಹರಿದ ಮೇಲೆ ಇಲ್ಲಿ ಬಂದ್ಬಿಟ್ಟಿವಿ ನಾವು ಲಾಸ್ಟ್ ನಾವು.
ಯಾಕಂದ್ರ ನೀತಿ ಸಮಿತಿ ಜಾರಿ ಇದ್ರ ಮೊನ್ನೆ ಎಂ ಪಿ ಎಲೆಕ್ಷನ್ ಗೊತ್ತು, ನೀತಿ ಸಮಿತಿ ಜಾರಿ ಇದ್ರ ಅಕ್ರಮ ಕಟ್ಟಡ ಹೊಡೆಬಾರ್ದ್ರ. ಎದಕ್ಕೆ ಹೊಡೆಬಾರ್ದಂದ್ರ ಏ ಅಧ್ಯಕ್ಷ ನಮ್ಮನದ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಎಣೆ ಬಿಡಂತ ಬುದುಗುಂಬ ಬ್ಲಾಕ್ ಕಾಂಗ್ರೆಸ್ ಶಾಣೆಗೌಡ ಅದನ್ನ ನಮ್ಮವ್ರ ಅದ್ರ ಎಲ್ಲ ನಾವು ಅವ್ರನ್ನ ಮೆಂಬರ್ಗಳು ನಮ್ಮ ಬಾಡ್ಯಾರ ಮಾಹಿತಿ ತಗೊಂಡ್ಲಾರ್ದೆ ಏಕೈಕ ತುಂಬ ಹೊಡೆಬಾರ್ದು, ಅಕ್ರಮ ಕಟ್ಟಡ ಹೊಡೆಬಾರ್ದು. ಅದು ನಾವು ಮಾಡಿದ ಅಧ್ಯಕ್ಷ ನಮ್ಮ ಅದನ್ನ, ಸೆಕ್ರೆಟರಿ ನಮ್ಮದ, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ನಮ್ಮ ಅದನ್ನ ಏನು ಮಾಡೋಕ್ಕಾಗಲ್ಲ ಅಂತ ಸರ್ ಆಯ್ತು ಕೂಡ ಬಾಡಿ ತಿಳ್ಕೊಂಡು ನಾವು ಸ್ಟಾಪ್ ಮಾಡಿದ್ವಿ. ನಿಂತ ಮೇಲೆ ಏನೈತೆ, ಈ ನಾವೇನು ಅಕ್ರಮ ಹೋರಾಟ ಮಾಡಕ್ಕೆ ಹಚ್ಚಿದ್ವಿ, ಅದಕ್ಕೆ ಏನೈತೆ ಇವ್ರು ಮುಂದೆ ಎದರತ್ತಾರ ಅಂತೇಳಿ ಎ ಆರ್ಗೆ ಡಿ ಆರ್ಗೆ ಸಿ ಡಿ ಹೋಗ ನಾವೇ ನಮ್ಮ ಸ- ಸಂಘದಲ್ಲಿ ದಾಖಲಾತಿ ತಗೊಂಡು ಹೋಗಿ ಅಲ್ಲಿ ಸಜ್ಜನ್ ಸರ್ಗೆ ಮತ್ತು ದಸ್ಗೀರ್ ಸಾಬ್ರಿಗೆ ರಿಪೋರ್ಟ್ ಒಪ್ಪಿಸಿ ಇವರು ಎರಡ್ ಸಾವಿರದ ಹತ್ತೊಂಬತ್ತು ಹದಿನೆಂಟರಲ್ಲಿ ನಾವು ಬಾಡ್ಯಾಗಿದ್ವಿ.
ನಮ್ಮ
ಎರಡ್ ಸಾವಿರದ ಹದಿನೆಂಟರ ಹತ್ತೊಂಬತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕರ ನಾವು ಪ್ರತಿ ವರ್ಷ ನಮ್ಮ ಹಿರಿಯರು ಏನು ಮಾಡ್ಯಾರ, ಪ್ರತಿ ವರ್ಷ ರಾಜಕೀಯ ಅಂದ್ರೆ ಎಲ್ಲರೂ ಸರ್ವಸಾಮಾನ್ಯರಿಗೆ ಮುಟ್ಲು, ಒಬ್ಬರೇ ಎರಡು ಐದು ವರ್ಷ ಆಳೋದು ಬೇಡ ಮತ್ತೆ ವರ್ಷಕ್ಕೊಬ್ಬರ ಅಂತ ಆಯ್ಕೆ ಮಾಡಿದ್ರು ಹಿರಿಯರು.
ಅಂದ್ರೆ ಒಂದೊಂದು ವರ್ಷ
ಆಯ್ತು ಅಂತ ಒಪ್ಕೊಂಡು ಈಗ ಫಸ್ಟ್ ಟೈಮ್ ಅವ್ರು ಅದ್ರು, ನೆಕ್ಸ್ಟ್ ಟೈಮ್ ಇವ್ರು ಅದ್ರು, ಮೂರನೇ ವರ್ಷ ಹಿರಿಯ ಸರ್ ಆದ್ರ ಆದ್ಮೇಲೆ ಹಂತ ಹಂತವಾಗಿ ಮಾಡೋಣ ಅಂತ ಮಾಡಿದ್ರೆ ನಮಗೆ ಅವಕಾಶ ಕೊಡೋದಿತ್ತು. ಅದು ಅವಕಾಶ ಕೊಡಲ್ಲ ಕೊಡ್ಲಾರ ಸರ್ ಏನ್ ಮಾಡಿಬಿಟ್ರೆ ಇವ್ರು ಅನಾರ್ಹ ಮಾಡಿಸ, ನಾನು ರಾಜಕೀಯ ಒತ್ತಡದಿಂದ ಅಂತೇಳಿ ನಮ್ಮನ್ನ ಅನಾರ್ಹ ಮಾಡಿಸ್ಯಾರ. ಯಾರು ನೇರ ಕಾರಣ ಸೆಕ್ರೆಟರಿ ಜಗದೀಶ್, ಅಧ್ಯಕ್ಷ ಮಲ್ಲನಗೌಡ.
ಅಂದ್ರೆ ಇದಕ್ಕೆ ಶಾಸಕರು ಮತ್ತು ಸಚಿವರು
ಆಮೇಲೆ
ಇವ್ರು ಯಾರು
ಅವ್ರದ್ದೇನಿಲ್ಲ, ಅಧಿಕಾರಿಗಳು ನಿಮ್ಮ ಮಾತು ಕೇಳ್ತಾ ಇಲ್ಲ.
ಇಲ್ಲ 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 ಸರ್, ಬೇರೆ ಇಲ್ಲ
ಮತ್ತೆ ರಾಜಕಾರಣಿಗಳು ಮುಟ್ಟಿಸ್ಬೇಕಲ್ಲ, ಸಚಿವರು ಅಲ್ಲಲ್ಲ, ಅಧಿಕಾರಿಗಳು.
ಕೇಳಿದ್ವಿ sir, M P sir M P ಸಾಹೇಬ್ರ ಹತ್ರ ಹೋದ್ವಿ ಸರ್ ನ್ಯಾಯ ಕೇಳಕ.
sir.
ಎಂ ಪಿ ಸಾಹೇಬ್ರು ಫೋನ್ ಹಚ್ಚಿ ಹೇಳಿದ್ರು, ಇವ್ ಅವ್ರು ಏನ್ ಹೇಳಕತ್ತಾರ, D R A R I ಇವ್ರು ಸುಸ್ತಿದಾರ ಅದಾರ ಅಂತ ಹೇಳಿದ್ರು. ಒಂದು ಪಾಯಿಂಟ್, ಸುಸ್ತಿದಾರ ಅಂತಂದ್ರ ನಾವ್ ಇಪ್ಪತ್ತೊಂದರಿಂದ ಸುಸ್ತಿ ಐತೆ ನಮ್ದು. ವರದಿ ಬುಕ್ನಾಗ ಅವ್ರ ಹತ್ರ ಸೊಸ ಈ ಸೊಸೈಟಿ ಏನೈತಲ್ರಿ, ಸೊಸೈಟಿ ಒಳಗೆ ಐತೆ ನಮ್ಮ ಬುಕ್ಕ, ಪ್ರತಿ ವರ್ಷದ ವರದಿ ಬುಕ್ ಇದಾವ, ಅದ್ರಾಗ ಹೆಸರು ನಮ್ಮದವ. ಅವ ಮಾಡ್ಲಿಲ್ಲ, ಯಾಕೆ ಮಾಡ್ಲಿಲ್ಲ ಅಂತ ನಾವು ಅವ್ರನ್ನ ಕೇಳಿದ್ವಿ.
ಅವಾಗ ಅನಾರ ಮಾಡ್ಬೋದಂತ ಸರ್, ಹತ್ತೊಂಬತ್ತು
ಇವತ್ತು ಯಾಕೆ ಮಾಡಿದ್ರಿ
ಈಗ ಮೇಲಾಧಿಕಾರಿಗಳು ಅಂದಾಗ ಸಂಬಂಧಪಟ್ಟ ಶಾಸಕರು ಸಚಿವರಿಗೆ ಹೇಳ್ಬೇಕಲ್ಲ.
ಬಂದೆ ಸರ್.
ಹೇಳಿ.
ನಾವ್ ಹೇಳಿಲ್ಲ.
ಮತ್ತೆ ಆ ಸಚಿವರು ಏನಂದ್ರು?
ನಾವು ಒತ್ತಡದಿಂದ ರಾಜಕೀಯ ನಮ್ಮ ಮಿನಿಸ್ಟರ್ ಸಚಿವರು.